ಹಾಯ್ ಗೈಸ್, ಎಲ್ಲರಿಗೂ welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತ ನಾನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ ಡೈಲಿ ರುಟೀನ್. ಇವತ್ತು ಸಂಡೇ, ನಾನು ಕೆಲ್ಸಕ್ಕೆ ಹೋಗಿಲ್ಲ, ಇವತ್ತು ಮನೆಯಲ್ಲೇ ಇದ್ದೀನಿ. ಇವತ್ತೆಲ್ಲ ನನ್ನ ಡೇ ಹೇಗಿರುತ್ತೆ ಅಂತ ನೀವೇ ನೋಡಿ. ಹಾಗೆ ಇವತ್ತು ಅಮಾವಾಸ್ಯೆ ಅನ್ನೋ ಕಾರಣಕ್ಕೆ ಪೂಜೆ ಮಾಡಿದ್ದೀನಿ. ನೋಡಿ, ಇದು ನಮ್ಮ ದೇವರ ಮನೆ. ನಾನು ಪೂಜೆ ಮಾಡಿರೋ ವಿಡಿಯೋ ಕೂಡ ಹಾಕ್ತೀನಿ ನಿಮಗೆ, ನೋಡ್ಕೊಂಬನ್ನಿ. ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ನನ್ನ ಚಾನಲ್ಗೆ ಒಂದು ಲೈಕ್ ಕೊಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಂದುವರಿಸ್ತೀನಿ ನೋಡಿ. Hi, how are you? Good morning. Good morning.
Good morning. Good morning. Good morning.
Hi ಮಾಡು. ಹಾಯ್ ಅನ್ನಮ್ಮ. ಹಾಯ್. ಮಾಸ್ಕ್ ಇಟ್ಕೊಂಡು ನೋಡಿ.
ಅಯ್ಯೋ.
ನಾಗಿ ಬಾಯ್ ಮಾಡ್ಬೇಡ ಅದ್ರಾಗ.
ಯಾರ್ದ ಫೋನ್ ಬಂತು? ಗಿರೀಶ್ ಅಣ್ಣ.
Incoming voice from Garish. Incoming voice call from Garish.
ಇಲ್ಲ, ಅದಕ್ಕ ಹಂಗೆ ಹಾಕ್ಬಾರ ಅಂತ.
ಹೋಗ, ಚೆನ್ನಾಗ ತಂಗಿ. ಅದೇನೋ ಅಂತಾರಲ್ಲ.
ನಮ್ಮಮ್ಮ ನನಗೋಸ್ಕರ ಪಡ್ಡು ರೆಡಿ ಮಾಡಿದ್ದಾರೆ. ಇವಾಗ ಪಡ್ಡು ತಿನ್ನೋಣ ಅಂದ್ಬಿಟ್ಟು ಪಡ್ಡು ಹಾಕೊತಾ ಇದ್ದೀನಿ. ನೋಡ್ಕೊಂಬಂದ್ರಲ್ಲ ನಾನು ಪೂಜೆ ಮಾಡಿರೋ ವಿಡಿಯೋ ಹೇಗಿತ್ತು? ಅಮಾವಾಸ್ಯೆ ಸ್ಪೆಷಲ್ ಪಡ್ಡು. ನಮ್ಮ ಅಮ್ಮ ನೋಡಿ ಹಂಗೆ. ನನ್ನ ಮಗ ಅಲ್ಲ ಎರಡೇ ಡ್ರೆಸ್ ಚೇಂಜ್ ಮಾಡೋನೆ. ಹೇಗಿದೆ? ಬನ್ನಿ ನೀವು ಕೂಡ ತಿನ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ನನ್ನ ಮಗ ತುಂಬ ಆಟ ಮಾಡ್ತಾ ಇದ್ದಾನೆ, ಅವನು ಮಂಗಿಸ್ಬೇಕು. ಬರ್ಬೆ ಬಾ, ಪಚ್ಚೆ ಮಾಡ್ತಿ ಪಚ್ಚೆ ಮಾಡ್ತಿ ಪಚ್ಚೆ ಮಾಡ್ತಿ. ನಾನು ಸ್ವಲ್ಪ ಮಂಗಿಸ್ಬಿಟ್ಟು ಒಂದೆರಡು ಬಟ್ಟೆ ಇದ್ದಾವೆ, ಬಟ್ಟೆ ವಾಶ್ ಮಾಡಬೇಕು. ಇವನನ್ನು ಕೂಡ ಮಂಗಿಸ್ಬೇಕು. ಮಂಗಿಸ್ಬಿಟ್ಟು ಬಟ್ಟೆ ಶೆಳೆದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಇವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕಂತೆ, ಹೋಮ್ವರ್ಕು ಮಾಡಿಸ್ಬೇಕು. ಇಲ್ಲೇ ಅವನೇ. ಇವಳು ಅಂಗಡಿಗೆ ಬಂದವಳೆ. ಏನು ಕೊಡಕ್ಕಮ್ಮ? ಶಾಂಪು ಕೊಡಕ್ಕ? ಹ್ಞೂ ಕೊಡ್ತೀನಿ. ನಗೆ ಶಾಂಪ್ ಅಂತ ಶಾಂಪ್ ತಗೊಂಡ್ ಬಂದಾರ, ಬಾ ದುಡ್ಡು ತಂದ ಹುಡುಗ. ಇವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು, ಅವನಿಗೆ ಪಾಚಿ ಮಾಡಿಸ್ಬೇಕು, ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊ ಎಲ್ಲ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಫೈನಲಿ ಗೈಸ್, ನನ್ನ ಮಗನ ಮಂಗಿಸ್ಬಿಟ್ಟೆ. ಇವಾಗ ಇವ್ ನಾನು ಮಂಗಿಸ್ಬಿಟ್ಟಿನಿ. ಇವಾಗ ಹೋಗಿ ಕೆಲಸ ಮಾಡ್ಕೋಬೇಕು. ಕೆಲಸ ಮಾಡ್ಕೊಂಡ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಬಟ್ಟೆ ವಾಶ್ ಮಾಡಿಬಿಟ್ಟು ಒಳಗಡೆ ಬಂದೆ. ಬಟ್ಟೆ ಎಲ್ಲ ಭಾಳ ಇದ್ವು ಅಂದು ಅವನ್ನೆಲ್ಲ ತಗೊಂಬಂದು ಹಾಕಿದ್ದೀನಿ ಫ್ರೆಂಡ್ಸ್. ಮಾಡಿಸ್ತಾ ಇಲ್ಲ ಇವಳು. ಇವಾಗ ಸಂಡೇ, ನಮ್ಮ ಅಕ್ಕ ಒಂದು ದಿವಸನಾದರೂ ಮನೆಗೆ ಇರ್ತಾಳೆ, ರೆಸ್ಟ್ ಮಾಡ್ತಾಳೆ ಅನ್ನಂಗಿಲ್ಲ. ನಾನೇನು ಡೈಲಿ ಏನು ಕೆಲಸ ಮಾಡಲ್ಲ, ಡೈಲಿ ಮಾಡೋದೇ ಇವಳು. ಆದರೆ ಬಟ್ಟೆ ಮಾಡ್ಸಮ್ಮ, ಬಟ್ಟೆ ಮಾಡಿಸ್ತಾ ಇಲ್ಲ, ನಾನೇ ಮಾಡ್ಬೇಕು. ಹಾಂ, ಎದ್ದು ಬಟ್ಟೆ ಮಡ್ಚ. ಇಲ್ಲಿ ನಮ್ಮಮ್ಮ ಎಂಥ ಮೋಸ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ್. ನನಗೆ ಪೊಡ್ಡ ಕೊಟ್ಟವ್ರೆ, ಪೊಡ್ಡೆಲ್ಲ ಆರೋಗಿದ್ವು. ಇವಾಗ ನಮ್ಮಮ್ಮ ದೋಸೆ ಒಯ್ಕೊಂತಿದ್ದಾರೆ. ಇವಾಗಿನ ಒಳಗೆ ಬಂದಿನಿ ಫ್ರೆಂಡ್ಸ್, ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟು ಇವಾಗ ಮುಸ್ರಿ ಪಾತ್ರೆ ತೊಳಿ ಅಂತಿದ್ದಾರೆ.
ನಮ್ಮ ಅಪ್ಪ ಎದಕ್ಕೆ ಬರ್ತಾನ? ಇವಳ್ದೊಂದು ಕಾಟ, ಮಾಡ್ಸ್ ಮಮ್ಮಿ, ಹೋಮ್ವರ್ಕ್ ಮಾಡ್ಸ್ ಮಮ್ಮಿ. ಇಲ್ಲಿ ಮುಗಿಯಂಗಿಲ್ಲ ಅಂತ ನಾನು ಅಂತೀನಿ, ಹೋಮ್ವರ್ಕ್ ಮಾಡಿಸು. 12 ಆಗೈತೆ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್ ನೀವು, 12 ಗಂಟೆ ಆಗೈತೆ ಟೈಮು. ಇನ್ನೂ ಕೆಲಸ ಮುಗಿಯಂಗಿಲ್ಲ ನಮ್ಮದು. ನನಗಂತೂ ಸಂಡೇ ಯಾಕಾದರೂ ಬರುತ್ತೋ ಅನ್ಸುತ್ತೆ. ಡೈಲಿ ನಾನೇನು ಕೆಲಸ ಮಾಡಲ್ಲ, ಇವಳು ಹಿಂಗೆ ಬಿತ್ಕೊಂಡವಳೆ. ಬಟ್ಟೆ ಮಾಡ್ಸ, ಬಟ್ಟೆ ಮಾಡ್ಸ ಅಂದೆ. ಪಾತ್ರೆ ತಕೊಂಡು ಪಾತ್ರೆ ವಾಶ್ ಮಾಡ್ಬೇಕಂತ. ನೋಡಿ ಫ್ರೆಂಡ್, ನಮ್ಮ ಅಮ್ಮನ ಕಮೆಂಟ್ ಮಾಡಿ. ದೋಸೆ ಹಾಕೊಳಕ್ ಬರಂಗಿಲ್ಲ, ಮುದುಕರಾಗಿ ಬಂದಾರಲ್ಲ, ಇಲ್ಲ ದೋಸೆ ಹಾಕೊಳಕ್ ಬರಲ್ಲ, ನನ್ನನ್ನು ಕರಿತಾ ಇದ್ದಾರೆ ದೋಸೆ ಹಾಕೊಡು ಬಾ ಅಂತ. ಇದು ಒಂದು ಅಮ್ಮ ಕಣ್ಣು ಕಡಕತ್ತೈತಿ ಫ್ರೆಂಡ್ಸ್ ಇವತ್ತು ನನ್ನ. ಅದು ನನ್ನ ಸಣ್ಣ ಮಗ ಸುಮ್ಮನೆ ಮಲ್ಕೊಂಬಿಟ್ಟವನೆ. ಇವಳು ಮಕ್ಕಳಮ್ಮ ಆಮೇಲೆ ಮಾಡಿಸ್ತೀನಿ ಅಂದ್ರೆ ಕೇಳ್ತಾ ಇಲ್ಲ. ಇವಳಿಗೆ ಹೋಮ್ವರ್ಕ್ ಮಾಡಿಸ್ಬೇಕು. ಇಷ್ಟು ಪಾತ್ರೆ ಇದಾವು, ಪಾತ್ರೆ ವಾಶ್ ಮಾಡಬೇಕು. ಪಾತ್ರೆ ಎಲ್ಲ ವಾಶ್ ಮಾಡಿಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನಮ್ಮಮ್ಮಂಗೆ ದೋಸೆ ಅಂತೆ, ದೋಸೆ ಹಾಕ್ಕೊಡ್ತೀನಿ. ನನಗೂ ಏನು ಅಷ್ಟೊಂದು ಚೆನ್ನಾಗಿ ಏನು ದೋಸೆ ಮಾಡೋಕ್ಕೆ ಬರಲ್ಲ, ಹಾಗೆ ಸ್ವಲ್ಪ ಲೈಟಾಗಿ ಮಾಡ್ತೀನಿ. ಆದರೂ ನಮ್ಮಮ್ಮ ಇವತ್ತು ನನಗೆ ಮೋಸ ಮಾಡಿಬಿಟ್ರು. ನನಗೆ ಕೊಡ್ಡ ಕೊಟ್ಟು ಅವ್ರು ದೋಸೆ ಹಾಕ್ಕೊತ ಇದ್ದಾರೆ. ಮೋಸನೇ ಮಾಡಿಬಿಟ್ರು ಇವತ್ತು. ನೋಡಿ ನನ್ನ ದೋಸೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಅಷ್ಟೇನು ಚೆನ್ನಾಗಿ ಬರಲ್ಲ ನಂಗೆ ದೋಸೆ ಮಾಡೋಕ್ಕೆ, ಹೇಗೋ ಒಂದು ಮಾಡಿದ್ದೀನಿ. ಗ್ಯಾಸ್ ಇಲ್ಲ ಫ್ರೆಂಡ್ಸ್, ಗ್ಯಾಸ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಅದಕ್ಕೋಸ್ಕರ ಒಲೆಲೇ ಮಾಡ್ತಾಯಿದ್ದೀವಿ. ನಮ್ಮ ಅಮ್ಮಗೆ ದೋಸೆ ತಿನ್ನೋ ಬಯಕೆ ಬಂದ್ಬಿಟ್ಟಿದೆ. ಪೊಡ್ಡು ಮಾಡಿದ್ರು ಪೊಡ್ಡು ತಿಂದಿಲ್ಲ, ದೋಸೆ ತಿಂತವ್ರಂತೆ. ದೋಸೆ ಮಾಡ್ಕೊಡ್ಬೇಕು ಅವಳು.
ಫೈನಲಿ ಗೈಸ್, ದೋಸೆ ಈಗ ಮಾಡಿದ್ದೀನಿ. ಅದು ಪಡ್ಡಿಗೆ ಅಂತ ಹೇಳ್ಬಿಟ್ಟು ಹಿಟ್ಟು ಹಾಕಿರೋದು, ದೋಸೆ ಮಾಡ್ಕೊಡೋಕ್ಕೆ ಸರಿನೇ ಬರ್ತಾ ಇರಲಿಲ್ಲ. ಹಾಗೆ ಅದರಲ್ಲಿ ಹೆಂಗೋ ಮಾಡಿಬಿಟ್ಟು ಎರಡು ದೋಸೆ ಹಾಕೀನಿ. ಇವಾಗ ಹೋಗ್ಬಿಟ್ಟು ನಮ್ಮಮ್ಮಂಗೆ ಕೊಡ್ತೀನಿ. ನಮ್ಮಮ್ಮ ಏನಂತಾಳೆ ನೋಡೋಣ ಬನ್ನಿ. ಏನು ತಾವ ನಿನ್ ದೋಸೆನ?
ಬಾರ.
ಹೆಂಗೈತಂತ ಹೇಳು. ಅದು ಈಗೆಲ್ಲ ಮುಸ್ರಿ ಎಲ್ಲ ತಕೋಬ.
ಬಟ್ಟೆ ಇಟ್ಕೊ ಬಾ, ತಕೊಂಬ.
ನಾನು ನಾ ಮಾಡ್ತೀನಿ.
ಅಲ್ಲಿ ಯಾರು ಮಾಡ್ಸಿರ?
ಅಲ್ಲಿ ನೋಡು ಹೆಂಗಾಗ್ಯಾವ.
ಗಾರ್ಡನ್ ಬರ್ರಿ, ಕೆಳಗ್ ಕೂತ್ಕೊಳ್ಳಿ.
ಗೈಸ್, ಪಾತ್ರೆ ಎಲ್ಲ ತೊಕ್ಕೊಳ್ಳೋಣ ಇವಾಗ. ಹಿಟ್ಟೆಲ್ಲ ತೆಗೆದ್ಬಿಟ್ಟು ಪಾತ್ರೆ ತೊಳೆಯಕ್ಕೆ ಹೋಗ್ಬೇಕೀಗ.
ಬರವಲ್ಲ.
ಫೈನಲಿ ಫ್ರೆಂಡ್ಸ್, ನಮ್ಮ ಮನೆ ಕಿಚನಲ್ಲಿ ಈ ಥರ ಇದೆ. ಯಾವ ಥರ ಮಾಡ್ತೀನಿ ಅಂತ ನೋಡಿ. ಫುಲ್ ಎಲ್ಲ ಕ್ಲೀನ್ ಮಾಡಬೇಕು ಇವಾಗ. ಇಲ್ಲೆಲ್ಲ ಬಟ್ಟೆ ಎಲ್ಲ ಹರಡ್ಕೊಂಡ್ಬಿಟ್ಟಿದ್ದಾರೆ ಅಮ್ಮ. ಆಮೇಲೆ ಬೆಡ್ ಕೂಡ ತುಂಬ ಚಪ್ಪಟೆ ಆಗಿದೆ, ಅದನ್ನು ಕೂಡ ಕ್ಲೀನ್ ಮಾಡಬೇಕು. ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಇವಾಗಿರೋಕ್ಕೂ ಪಾತ್ರೆ ಕೂಡ ತೊಳ್ಕೊಂಬಂಡು ಎಲ್ಲ ದಬಂಡೆ. ಇವಾಗ ಫೈನಲಿ ನೋಡಿ, ಅವಾಗ ಹೇಗಿತ್ತು ಇವಾಗ ಹೇಗಿದೆ.
ನೋಡಿ, ಇವಾಗೆಲ್ಲ ಇಷ್ಟು ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ಬಟ್ಟೆ ಕೂಡ ಜೋಡಿಸ್ಕೊಂಡು ಬಟ್ಟೆನೆಲ್ಲ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು, ಹಾಗೆ ನಮ್ಮದು ಮಂಚ ಕೂಡ ಕ್ಲೀನಾಗಿದ್ದಿಲ್ಲ, ಅದನ್ನು ಕೂಡ ಮಾಡ್ಕೊಂಡು ಫೈನಲಿ ಇವಾಗೆಲ್ಲ ಕೆಲಸ ಮುಗೀತು. ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ಟೈಮ್ ಬಂದು 1 o'clock, 1 clock ಇದೆ. ಆಲ್ರೆಡಿ ನನ್ನ ಮಗ ಎಲ್ಲ ಎದ್ಬಿಟ್ಟ, ಎಲ್ಲ ಕೆಲಸ ಮುಗಿಸ್ಕೊಂಡತಿ ಎದ್ಬಿಟ್ಟ. ಇವಾಗ ನನ್ನ ಮಗಳು ಹೋಮ್ವರ್ಕ್ ಮಾಡ್ತಾ ಇದ್ದಾಳೆ. ನಾನೊಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ನನ್ನ ಮಗ ಕೂಡ ಎದ್ದ. ಫೈನಲಿ ಇದೆ ನನ್ನ ಮನೆದು. ಸಂಡೇ ಮನೇಲಿದ್ದರೆ ಈ ಥರ. ಮತ್ತೆ ನೆಕ್ಸ್ಟ್ ಮುಂದುವರ್ಸ್ತೀನಿ ವಿಡಿಯೋನ, ನೋಡ್ತಾ ಇರಿ. ನೋಡ್ರಿ ಗೈಸ್, ಒಂದ್ ಹೆಜ್ಜೆ ಮಕ್ಕಳನ ಅಂದ್ರೆ ಇದು ಗುಯ್ ಅಂತ ಹೇಳ್ಕೊಡ್ತತಿ, ಇದು ಹೇಳ್ತೈತಿ.
ಏ ಗುಂಡ, ಇದು ಕುಯ್ ಅಂತದ್ದೆ. ಕುಯ್ ಕುಯ್. ಅದು ಬರಕತ್ತಿಲ್ಲ ಆತ. ಆತ ಕಾಣಂಗಿಲ್ಲ.
ಹಿಂಗೆ ಮಾಡ್ತಾರ ನೋಡ್ರಿ ಗೈಸ್, ಒಂದ್ ಹೆಜ್ಜೆ ಮಲ್ಕಣಕ್ ಬಿಡ್ತಾ ಅಲ್ಲ ಅಮ್ಮನ. ನಮ್ಮಮ್ಮ ಕೋಲ್ ತಗೊಂಡ್ ಬರ್ತಕತತಿ.
ಏನ್ ಏನ್
<laughs>
ಯಾವ ಯಾವ ಬೇಡ, ಯಾವ ವಿಡಿಯೋ ಮಾಡಕತ್ತಾಳ ಯಾವ.
ಯವ್ವ, ಆಕಿ ಫ್ರೆಂಡ್ಸ್ ಎಲ್ಲಾರು ನೋಡ್ತಾರ. ಆಕಿ ಫ್ರೆಂಡ್ಸ್ ಎಲ್ಲಾರು.
ಸಣ್ಣವಾಗ್ಯಾವ ನೀವು ಇವು ಈಕೆ ಹಂಗ ಮಾಡ್ತಾಳೆ.
ಓ, ನಾನೇನ್ ಮಾಡಿ. ಹಾಗೆ ಸ್ವಲ್ಪ ಹೊತ್ತು ಮಲಗ್ಬಿಟ್ಟು ಎದ್ದು ಬಂದು ಟೀ ಮಾಡ್ಕೊಳೋಣ ಅಂತ ಕೂತ್ಕೊಂಡೆ ಫ್ರೆಂಡ್. ನಮ್ಮ ಮನೇಲಿ ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಒಲೆ ಮೇಲೆ ಮಾಡಬೇಕು. ನಾನು ಮಾತಾಡ್ತಾ ಇದ್ದೆ, ಆದರೆ ನಮ್ಮ ಮಮ್ಮಿ ಬಂದು ಏನೋ ಬೈದ್ಬಿಟ್ರು. ಹಾಗಾಗಿ ಅದನ್ನು ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಟೀ ಮಾಡ್ಕೊಂಡು ಕುಡಿಯೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಟೀ ಮಾಡೋಣ ಅಂದ್ಬಿಟ್ಟು ಒಲೆ ಹೊಸ್ತಾ ಇದ್ದೆ.
ಹಾಗೆ ಪ್ಲಾಸ್ಟಿಕ್ನ ಹಿಡ್ಕೊಂಬಿಟ್ಟು ಹೊಸ್ತಾ ಇದ್ದೆ. ಅದು ಈ ಕಡೆ ನೋಡ್ತಾ ಇದ್ನಲ್ಲ ಕ್ಯಾಮ್ರಾ ಕಡೆಗೆ, ಅದು ಅನಿಕ್ಬಿಡ್ತು, ಕೈ ಮೇಲೆಲ್ಲ ಬಿದ್ದುಬಿಡ್ತು ಫ್ರೆಂಡ್ಸ್. ತುಂಬಾ ನೋವಾಯಿತು. ನಾಲ್ಕು ಬಟ್ಟು ಕೂಡ ಉರಿತಾ ಇದ್ವು. ನಮ್ಮಮ್ಮ ಬೈತಾಳೆ ಅಂದ್ಬಿಟ್ಟು ಹಾಗೆ ಸುಮ್ಮನೆ ಕೂತ್ಕೊಂಡು ಹೊಸ್ತಾ ಇದ್ದೆ. ಒಜ್ಬಿಟ್ಟು ನನಗತ್ರ ನಗೆ ತಡೆಯೋಕ್ಕೆ ಆಗ್ತಾಯಿಲ್ಲ. ವಿಡಿಯೋ ಎಡಿಟ್ ಮಾಡ್ತಾಯಿದ್ದೀನಿ. ಅದರಲ್ಲಿ ನಾನು ಯಾವ ಥರ ಮಾಡಿದೆ, ನನ್ನ ವಾಯ್ಸ್ ರೆಕಾರ್ಡ್ ಹಾಕಿದರೆ ನೀವು ಕೂಡ ಬಿದ್ದು ಬಿದ್ದು ನಗ್ತಿದ್ರಿ. ಆ ನಮೂನಿ ಕಿರ್ಚಿಬಿಟ್ಟಿದ್ದೀನಿ. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇದು ಒಲೆ ನೋಡಿದರೆ ಜಲ್ದಿ ಹತ್ಕೊಳೋದೇ ಇಲ್ಲ. ಸಿಲಿಂಡ್ರ್ ತುಂಬಿಸಮ್ಮ ಅಂದರೆ ತುಂಬಿಸ್ತಾನೆ ಇಲ್ಲ ನಮ್ಮಮ್ಮ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ, ಒಲೆ ಮೇಲೆ ಮಾಡ್ಕೋಬೇಕು. ಹಳ್ಳಿ ಕಡೆ ಎಲ್ಲ ಹಿಂಗೆ ಅಲ್ವಾ, ಒಲೆ ಮೇಲೆ ಮಾಡ್ಕೊಳ್ಳೋದು. ನೋಡಿ ಮುಂದೆ ಗಂಟ ನಮ್ಮಮ್ಮ ಬೈತಾಯಿದ್ರು, ಒಲೆ ಹೊತ್ಸಕ್ಕೆ ಬರಲ್ಲ ಹಂಗೆ ಹಿಂಗೆ ಅಂತ ಬೈಸ್ಕೊಂಡೆ ಇದು ಮಾಡ್ತಾಯಿದ್ದೆ. ಕೈ ತುಂಬಾ ಉರಿತಾ ಇತ್ತು, ಅದಕ್ಕೆ ತಕ್ಕೊಳ್ತಾ ಇದ್ದೆ. ಅದೆಲ್ಲ ಸಿಪ್ಪೆ ಕೂಡ ಬಂದಿತ್ತು, ಅದನ್ನೇ ತಗೊಳ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್ ಟೀ ಮಾಡ್ಕೊಂಬಿಟ್ಟು ಟೀ ಕುಡಿದ್ವಿ. ಟೀ ಮಾಡಿಕೊಂಡು ಟೀ ತಗೊಂಡೋಗಿ ಟೀ ಫ್ಲಾಸ್ಕಲ್ಲಿ ಹಾಕ್ಕೊಂಬಿಟ್ಟು ಹೋಗಿ ನಮ್ಮ ಅಮ್ಮನ ಮುಂದೆಗಡೆ ಇಟ್ಟು ಕುಡಿತಾ ಇದ್ವಿ. ಇವತ್ತಿನ ನನ್ನ ಡೈಲಿ ರುಟೀನ್ ಹೀಗಿತ್ತು ಫ್ರೆಂಡ್ಸ್. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇದೇ ಥರ ವಿಡಿಯೋ ನೋಡ್ತಾ ಇರಿ, ಹಾಗೆ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ ನನ್ನ ವಿಡಿಯೋಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಹೋಗಿ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you friends, bye bye.